ವರ್ಷ 4 ತಿಂಗಳು ಅಂತ ಇದೆ. ಇದಕ್ಕೆ ಏನು ಮಾಡ್ತೀರಾ? 2 ವರ್ಷ 4 ಭಾಗಲೆ 12 ವರ್ಷ ತಿಂಗಳು ಏನಾಗುತ್ತೆ? ವರ್ಷ ಆಗ್ಬಿಡ್ತು. 4 ಒಂದೇ 4, 4 ಮೂರಲೆ 12 is equal to 2 ವರ್ಷ 4 ತಿಂಗಳ ಕೊನೆಯಲ್ಲಿ ಅಂತಂದ್ರೆ 1 ಭಾಗಲೆ 3, 4 ಒಂದೇ 4 ಮೂರಲೆ 12, 1 ಭಾಗಲೆ 3 ವರ್ಷ. ಇಲ್ಲಿ ಏನು ತೊಂತೀರಾ? ಎನ್ is equal to ಏನು ತಗೊಳ್ಳೋಣ? 2 ಅಂತ ತಗೊಳ್ಳೋಣ. ಟಿ is equal to ಏನು ತಗೊಳ್ಳೋಣ? ಇದು ಚಕ್ರ ಬಡ್ಡಿಯ ಸಲುವಾಗಿ ಚ ಬ, ಇದು ಬಡ್ಡಿಯ ಸಲುವಾಗಿ, ಇದ್ರ ಮೇಲೆ ಬಡ್ಡಿ ಬರ್ತದೆ, ಚಕ್ರ ಬಡ್ಡಿ ಮೇಲೆ ಬಡ್ಡಿ. ಹಾಗಾಗಿ ಟಿ is equal to ಏನಾಯ್ತು? 1 ಭಾಗಲೆ 3 ಅಂತ ನಾವು ತೆಗೆದುಕೊಳ್ಳೋಣ. ಮೊದಲು ಚಕ್ರ ಬಡ್ಡಿ ಕಂಡುಹಿಡಿಯೋಣಂತೆ. ಚಕ್ರ ಬಡ್ಡಿಯ ಸೂತ್ರ ನಿಮ್ಗೆ ಗೊತ್ತಿದೆ. ಏನಿದೆ ಚಕ್ರ ಬಡ್ಡಿಯ ಸೂತ್ರ? ಚಕ್ರ ಬಡ್ಡಿಯ ಸೂತ್ರ A is equal to P in bracket 1 plus R divided by 100 to the power of N. This is equal to P ನ ಬೆಲೆ 26,400 ರೂಪಾಯಿಗಳು ಇನ್ ಬ್ರಾಕೆಟ್ 1 ಪ್ಲಸ್ ಆರ್ ನ ಬೆಲೆ 15% divide by 100 to the power of 2. This is equal to 26,400, 100 ಒಂದೇ 100 ಪ್ಲಸ್ 15, 115 ಭಾಗಲೆ 100 ಘಾತ 2. 25, 5, 5 ಎರಡಲೇ 5 0, 5 ಎರಡಲೇ 5 ಮೂರಲೆ 15. This is equal to 26400 into 23 ಭಾಗಲೆ 20 into 23 ಭಾಗಲೆ 20. 0 0 0 0 cancel. 2 ಒಂದಲೇ 2, 2 ಮೂರಲೆ 6, 2 ಎರಡಲೇ 4, 2 ಒಂದಲೇ 2, 2 ಆರ್ಲೆ 12, 2 ಆರ್ಲೆ 12. ಎಷ್ಟು ಬಂತು ಉತ್ತರ? This is equal to 66 ಗುಂಡ್ಲೆ 23, 23ಲೆ 529, 529. ನೆಕ್ಸ್ಟ್ 66 ಒಂಬತ್ತಲೆ, 6 ಒಂಬತ್ತಲೆ 54, 540, 1 54, 594, 594. 66 ಎರಡು ಆರು 12, 132, 141, 191, 191. ನೆಕ್ಸ್ಟ್ 66 ಐದು ಆರು 30, 300, ಆರು 330, 349, 349. ಎಷ್ಟು ಬಂತು ಆನ್ಸರ್? 34,914 ರೂಪಾಯಿ. ಏನಿದು? ಅಸಲು ಸಿಕ್ತು. ಅಸಲು ಇದೇ ಮೊತ್ತದ ಮೇಲೆ ನಾವು ಏನು ಕಂಡುಹಿಡಬೇಕು? ಬಡ್ಡಿ ಕಂಡುಹಿಡಬೇಕು.